ಎಸ್, ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. 23ನೇ ತಾರೀಕು ಇವತ್ತು ಈಶ್ವರಮಂಗಲದಲ್ಲಿ ಜಾತ್ರೋತ್ಸವ ನಡೀತಾ ಉಂಟು. ಈಶ್ವರಮಂಗಲ ಪಂಚಲಿಂಗೇಶ್ವರ ದೇವರ ಜಾತ್ರೋತ್ಸವ ಕಾರ್ಯಕ್ರಮ ನಡೀತಾ ಉಂಟು ಸ್ನೇಹಿತರೆ. ಈಗ ಹೊರಗಾಣಿಕೆ ತಗೊಂಡು ಹೋಗ್ತಾ ಇದ್ದೇವೆ. ಬೇರೆ ರೋಡೆಲ್ಲ ಖಾಲಿ ಉಂಟು. ಹೊರಕಾಣಿಕೆ ತಗೊಂಡು ಹೋಗಿದ್ದಾರೆ ಅಂತ ಕಾಣ್ತದೆ. 4 ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಅಂತ ಹೇಳಿದ್ದಾರೆ. ಸೊ ನೋಡಬೇಕು. ಈಗ ನಾನು ಕಾರಿನಲ್ಲಿ ನಮ್ಮ ಹೊರಗಾಣಿಕೆಯನ್ನು ತಗೊಂಡು ಹೋಗ್ತಾ ಇದ್ದೇನೆ. ಇಲ್ಲೆಲ್ಲ ಇದ್ದಾರೆ ಅವರು. ಅಲ್ಲಿ ಟೆಂಪೋ ಬರ್ತಾ ಉಂಟು. ಆ ಟೆಂಪೋದಲ್ಲಿ ಹೊರಕಾಣಿಕೆಯನ್ನು ಹಾಕಿಕೊಂಡು ಬರ್ತಾ ಇದ್ದಾರೆ ಹಿಂದೆಯಿಂದ. ಸೊ ಎದುರುಗಡೆ ಯಾರು ಕಾಣಿಸ್ತಾ ಇಲ್ಲ. ಸೊ ನೋಡುವ. ನಮ್ಮ ಸಂಖ್ಯೆದ SI ಅವರಾಗಿರುವಂತಹ ಜಂಬೂ ಮಹಾರಾಜನ್ ಸರ್ ಅವರು ಇಲ್ಲಿ ನಿಲ್ಲಿಸಿದ್ದಾರೆ. ಇಲ್ಲಿ ಪಂಚಾಯತ್ ಹತ್ರ ಜೀಪುಗಳೆಲ್ಲ ಉಂಟು. ಇಲ್ಲಿಂದ ಸ್ಟಾರ್ಟ್ ನೋಡುವ ನೆಕ್ಸ್ಟ್. ಇಲ್ಲಿ ಈಶ್ವರಮಂಗಲ ಪಂಚಾಯತ್ ಹತ್ರ ಇದ್ದೇನೆ ನಾನು. ಆ ಪಂಚಾಯತ್ ಹತ್ರ ಇಲ್ಲಿಂದ ಹೊರಕಾಣಿಕೆಯ ಮೆರವಣಿಗೆ ಅದು ಸ್ಟಾರ್ಟ್ ಆಗುವಂಥದ್ದು. ಈಗಾಗಲೇ ನೀವು ನಾನು ಸ್ವಲ್ಪ ಹಿಂದೆ ನಿಲ್ಲಿಸಿದ್ದೇನೆ. ಪಿಕಪ್ಪು, ಜೀಪು, ಪಿಕಪ್ಪಲ್ಲಿ ಎಲ್ಲ ಸೌತೆ, ತರಕಾರಿಗಳು ಎಲ್ಲ ಉಂಟು, ಹಿಂಗಾರಗಳು ಎಲ್ಲ ಉಂಟು. ತುಂಬ ತುಂಬ ಲೋಡಾಗಿ ಉಂಟು ಅದರಲ್ಲಿ. ಅಂದರೆ ನಮ್ಮ ಹತ್ರ ಅಷ್ಟೊಂದಿಲ್ಲ, ಸ್ವಲ್ಪ ತಗೊಂಡು ಬಂದಿದ್ದೇನೆ. ಸ್ವಲ್ಪ ತರಕಾರಿ ಎಲ್ಲ ತುಂಬ ಉಂಟು. ಸೊ ಅವರ ಹಿಂದೆ ನಾನು ನಮ್ಮ ಓಮ್ನಿ ಕಾರನ್ನು ನಿಲ್ಲಿಸಿದ್ದೇನೆ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಭಜನೆ, ಕುಣಿತ ಭಜನೆ, ಸಿಂಗರಿ ಮೇಳ ಎಲ್ಲ ಉಂಟು. ಸೊ ಏನೆಲ್ಲ ವಿಶೇಷಗಳುಂಟು ಇವತ್ತಿನ ಈ ಒಂದು ಮೆರವಣಿಗೆಯಲ್ಲಿ, ಪಂಚಲಿಂಗೇಶ್ವರ ದೇವಸ್ಥಾನದ ಹೊರಕಾಣಿಕೆಯ ಈ ಮೆರವಣಿಗೆಯ ಮೆರಗನ್ನು, ಒಂದು ಸೌಂದರ್ಯವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಸೆಕೆ ಆಗ್ತಾ ಉಂಟು ಆಯಿತಾ ತುಂಬ. ಹಾಗೆ ನೋಡು, ಅವರು 4 ಗಂಟೆ ಹೇಳಿದ್ದಾರೆ, ಇನ್ನು ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗ್ತದೆ ನೋಡುವ. ಹಸಿರುವನ್ನೆಲ್ಲ ಬರಲಿಕ್ಕೆ ಕೆಲವು ಜನ ಬಾಕಿ ಇದ್ದರು, ಹಾಗೆ ಅವರನ್ನೆಲ್ಲ ಕಾಯ್ತಾ ಇದ್ದೆವು ನಾವು. ಹಾಗೆ ಅಂದರೆ ಸ್ವಲ್ಪನೇ ಬಂದಿದ್ದದ್ದು, ಇನ್ನು ಎಲ್ಲ ಕಂಪ್ಲೀಟ್ ಆಗಲಿ, ಎಲ್ಲರೂ ಬರಲಿ, ಜನರು ಸೇರಲಿ, ಆನಂತರ ಇಲ್ಲಿಂದ ಹೋಗುವಂತೇಳಿ ಕಾಯ್ತಾ ಇದ್ದದ್ದು. ಹಾಗೆಯೇ ಸಂಜೆ ಉಪಹಾರ ಕೂಡ ಇತ್ತು, ಶೀರಾ, ಅವಲಕ್ಕಿ, ಮಾಲ್ಟು ಎಲ್ಲ ಇತ್ತು. ಸಂಜೆಯ ಸಮಯ ಲೈಟಾಗಿ ಚಾಯ್ ಎಲ್ಲ ಕುಡಿದು ಆನಂತರ ಎಷ್ಟು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ ಅಂತ ಕಾಯ್ತಾ ಇದ್ದೆವು. ಇದೊಂದು ಬಹಳ ಒಂದು ಒಳ್ಳೆಯ ವ್ಯವಸ್ಥೆ ಅಂತ ಹೇಳ್ಬೋದು. ಯಾಕೆಂದರೆ ಕುಣಿತ ಭಜನೆ, ಸಿಂಗಾರಿ ಮೇಳದವರು, ಪ್ರತಿಯೊಂದು ಡ್ಯಾನ್ಸ್ಗಳು ಕೂಡ ಇದೆ ಇನ್ನು ದೇವಸ್ಥಾನ ತಲುಪುವವರೆಗೆ. ಅದಕ್ಕಿಂತ ಮುಂಚೆ ತಿಂಡಿಯ ವ್ಯವಸ್ಥೆ ಎಲ್ಲ ಮಾಡಿದ್ದು ತುಂಬಾ ಉಪಕಾರ ಆಗಿದೆ. ಹಾಗೆಯೇ ನಾವು ಈಶ್ವರಮಂಗಲದ ನೆಟ್ಟಣಿಗೆ ಮುಡ್ನೂರು ಗ್ರಾಮ ಪಂಚಾಯತಿ ಸಭಾಂಗಣದ ಎದುರುಗಡೆ ನಾವೆಲ್ಲರೂ ಬಂದು ಸೇರಿದ್ದೇವೆ.
ಎಲ್ಲರಿಗೂ ನಮಸ್ಕಾರ.
ನಾವು ಸ್ವಾಗತವನ್ನು
ಅತ್ಯುತ್ತಮವಾಗಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಉದ್ಘಾಟನೆಯನ್ನು ಎಲ್ಲ ಭಗವದ್ ಭಕ್ತರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಪಂಚಾಯತ್ ಠಾಣೆಯ ಎಲ್ಲ ಅಧಿಕಾರಿ ವರ್ಗಕ್ಕೆ, ಹಾಗೆ ಈ ಊರ ಪರ ಊರ ಎಲ್ಲ ಭಕ್ತಾಭಿಮಾನಿಗಳಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ಛಾಯಾಗ್ರಾಹಕರಿಗೂ, ಪತ್ರಕರ್ತರಿಗೆ, ಹಾಗೆ ಈ ಊರ ಪರ ಊರ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಈಗ ಇದೆ ಈ ಹೊರೆಕಾಣಿಕೆಯು ಅತ್ಯಂತ ಯಶಸ್ವಿಯಾಗಿ ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಈ ವರ್ಷ ನಡೆಯುವಂತಹ ಈ ಜಾತ್ರೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗಿ ಇಲ್ಲಿಂದ ಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ಶ್ರೀ ಪಂಚಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ಸೇರಿದಂತಹ ಎಲ್ಲ ಮಹನೀಯರಿಗೆ, ಮಾತೆಯರಿಗೆ, ಹಾಗೆ ಭಗವದ್ಭಕ್ತರಿಗೆ ಪಂಚಲಿಂಗೇಶ್ವರ ದೇವರು ಆಯುರಾರೋಗ್ಯವನ್ನು ಕರುಣಿಸಲಿ.
ಆಹಾ, ಮಕ್ಕಳ ಈ ಒಂದು ಕುಣಿತ ಭಜನೆಯನ್ನು ನೋಡುವುದೇ ಒಂದು ಆನಂದ. ತುಂಬ ಟೀಮ್ ಇತ್ತು, ಮಕ್ಕಳ ಟೀಮ್ ಇತ್ತು. ಒಂದೊಂದು ಟೀಮಿನ ಮಕ್ಕಳು ಕೂಡ ಉಂಟಲ್ಲ, ಸಣ್ಣ ಸಣ್ಣ ಮಕ್ಕಳಿಂದ ಸ್ವಲ್ಪ ದೊಡ್ಡವರ ತನಕ ಇದ್ದಾರೆ. ಆದರೆ ಪ್ರತಿಯೊಬ್ಬರ ಡ್ಯಾನ್ಸ್ ಕೂಡ ನೋಡಲಿಕ್ಕೆ ಭಾರಿ ಖುಷಿ. ಇದು ನಮ್ಮ ಈಶ್ವರಮಂಗಲದ ನಡುಪೇಟೆಯಲ್ಲಿದ್ದೇವೆ, ಸಂದೀಪ್ ಉನ್ನಿಕೃಷ್ಣನ್ ವೃತ್ತದಲ್ಲಿ. ಇಲ್ಲಿ ಸ್ವಲ್ಪ ಹೊತ್ತು ಕುಣಿತ ಭಜನೆಗಳನ್ನೆಲ್ಲ ಮಾಡಿ ಆ ನಂತರ ಇಲ್ಲಿಂದ ನಾವು ಪಂಚಲಿಂಗೇಶ್ವರ ದೇವಸ್ಥಾನದ ಕಡೆಗೆ ಹೋಗಿದ್ದೇವೆ. ಮಾಡದ ಗುಡ್ಡ ದೇವಸ್ಥಾನಕ್ಕೆ ಇಲ್ಲಿ ಮೇಲೆಯಿಂದ ಹೋಗಬೇಕು.
ಆಯೋಜನೆ ಮಾಡುವಂಥ ಈ ಕಾರ್ಯಕ್ರಮದ ಸಂಚಾಲಕರಿಗೆ, ಸಂಚಾಲಕರು.
ಪಂಚಲಿಂಗೇಶ್ವರ ದೇವಸ್ಥಾನ ಈಶ್ವರಮಂಗಲದಲ್ಲಿ ಪೂಜಾ ಕಾರ್ಯಕ್ರಮಗಳೆಲ್ಲ ಮುಗ್ದ ನಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ, ಅಂದರೆ ಕುಣಿತ ಭಜನೆ ಆಗಿರ್ಬೋದು, ಬೇರೆ ಸಣ್ಣ ಸಣ್ಣ ಮಕ್ಕಳು ತುಂಬ ಜನ ಇದ್ರಲ್ವ, ಅವರಿಗೆ ಕೂಡ, ಬೇರೆ ಬೇರೆ ತಂಡಗಳಿಗೆ, ಹಾಗೆ ಸಿಂಗಾರಿ ಮೇಳದವರಿಗೆ, ಎಲ್ಲರಿಗೂ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲರಿಗೂ ಕೂಡ ಒಂದು ಸ್ಮರಣಿಕೆಯನ್ನು ನೀಡಿದ್ದಾರೆ. ಅಂದರೆ ಪುಟಾಣಿ ಮಕ್ಕಳ ತಂಡಗಳು ಸುಮಾರಿತ್ತು. ಇವತ್ತಿನ ಕಾರ್ಯಕ್ರಮಗಳೆಲ್ಲ ಮುಗ್ದ ನಂತರ ಬಂದಿರುವಂತಹ ಹಸಿರುವಾಣಿಯನ್ನು, ಹೊರೆಕಾಣಿಕೆಯನ್ನು ಸಂಪೂರ್ಣವಾಗಿ ಬೇರ್ಪಡಿಸಿ ನಾಳೆಯಿಂದ ಅದ್ಧೂರಿಯಾಗಿ ಜಾತ್ರೆ ನಡೆಯಲಿಕ್ಕುಂಟು. ಅದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳಿಗೆ, ಅಡುಗೆ ಸಾಮಾನುಗಳಿಗೆ, ಬೇರೆ ಬೇರೆ ನಾವು ಧ್ವಜಾರೋಹಣ ಮಾಡುವಂಥ ಸಂದರ್ಭದಲ್ಲಿ ಬೇಕಾಗಿರುವಂತಹ ಅಡಿಕೆಗಳನ್ನು, ತರಕಾರಿಗಳನ್ನು ಎಲ್ಲ ಬೇರ್ಪಡಿಸಿ ಇವತ್ತು ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ. ತರಕಾರಿ ಕೂಡ ಕಟ್ ಮಾಡ್ತಾ ಇದ್ದಾರೆ. ಹಾಗೆಯೇ ದೇವಸ್ಥಾನದಲ್ಲಿ ರಾತ್ರಿಯ ಸಮಯದಲ್ಲಿ ಆಹಾರದ ವ್ಯವಸ್ಥೆ ಕೂಡ ಇತ್ತು, ಅಂದರೆ ತಿಂಡಿಯ ವ್ಯವಸ್ಥೆ ಕೂಡ ಇತ್ತು. ನಾಳೆ ಬೆಳಿಗ್ಗೆ 9 ಗಂಟೆಗೆ ಧ್ವಜಾರೋಹಣ ಆಗಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ನಡೆಸಲಾಗಿದೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆದಂಥ ಹೊರಕಾಣಿಕೆಯ ಒಂದು ವಿಡಿಯೋವನ್ನು ನೋಡಿಕೊಂಡು ಬಂದೆವು ಸ್ನೇಹಿತರೆ. ಹೊರಕಾಣಿಕೆ ಎಷ್ಟೆಲ್ಲ ವೈಭವದಿಂದ ಆಯಿತು ಅಂತ. ಹಾಗಾದರೆ ಹಾಗೆಯೇ ನಾಳೆ ದಿನದಲ್ಲಿ ನಮ್ಮ ಕೊಡಿ ಏರುವುದು, ಅಂದರೆ ಧ್ವಜಾರೋಹಣ ಕಾರ್ಯಕ್ರಮ ನಡೀಲಿಕ್ಕುಂಟು ಸ್ನೇಹಿತರೆ. ಎಲ್ಲರೂ ಕಾರ್ಯಕ್ರಮಕ್ಕೆ ಬನ್ನಿ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.